ರಾವಣನನ್ನು ರಾಮಾಯಣ ಕಾಲದ ದೈತ್ಯ ರಾಕ್ಷಸ ಅಂತ ಗುರುತಿಸಲಾಗಿದೆ. ರಾವಣನಲ್ಲಿದ್ದ ದುಶ್ಚಟಗಳಿಂದ, ಕೆಟ್ಟ ಗುಣಗಳಿಂದ ರಾಮ ಮತ್ತು ರಾವಣನ ನಡುವೆ ಯುದ್ಧ ನಡೆದು ರಾವಣ ಸ್ವತಃ ತನ್ನ ಅಂತ್ಯವನ್ನು ತಾನೇ ಕಂಡುಕೊಂಡ. ಈ ವಿಷಯ ನಮಗೆಲ್ಲ ತಿಳಿದಿದೆ. ರಾವಣನಲ್ಲಿ ನಾವು ಹೊಗಳಲೇಬೇಕಾದ ಒಳ್ಳೆಯ ಗುಣಗಳೂ ಸಹ ಇದ್ದವು. ರಾವಣನಲ್ಲಿದ್ದ ಒಳ್ಳೆಯ ಅಥವಾ ಉತ್ತಮ ಗುಣಗಳು ಯಾವುವು ನಿಮಗೆ ಗೊತ್ತೇ? ರಾವಣನ ಈ ಗುಣಗಳನ್ನು ನಾವು ಸಹ ಅಳವಡಿಸಿಕೊಳ್ಳಬಹುದು. ಹಾಗಾದರೆ ಆ ಗುಣಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ರಾಮಾಯಣ ಕಥೆಯಲ್ಲಿ ಲಂಕಾದೇಶ ರಾವಣನ ಕಥೆಯು ಆಸಕ್ತಿದಾಯಕ. ರಾವಣ ದುಷ್ಟ, ದುರಹಂಕಾರಿ ರಾಕ್ಷಸ ಎಂದು ಹೇಳಲಾಗುತ್ತದೆ ಮತ್ತು ಅಧಿಕಾರದ ದುರಹಂಕಾರದಿಂದ ಅವನು ಮೋಸದಿಂದ ತಾಯಿ ಸೀತೆಯನ್ನು ಅಪಹರಿಸ್ತಾನೆ. ಈ ಪಾಪಕ್ಕೆ ಭಗವಾನ್ ಶ್ರೀರಾಮನ ಕೈಯಲ್ಲಿ ಮರಣದ ರೂಪದಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾನೆ. ಆದರೆ ನಿಮಗೆ ಕೆಲವೊಂದು ವಿಷಯಗಳು ರಾವಣನ ವ್ಯಕ್ತಿತ್ವದ ಬಗ್ಗೆ ಗೊತ್ತಿಲ್ಲ. ರಾವಣ ಶಿವಭಕ್ತ. ರಾವಣ ರಾಕ್ಷಸನಾಗಿದ್ದರೂ ಸಹ ಆತ ಮಹಾನ್ ವಿದ್ವಾಂಸ ಮತ್ತು ಮಹಾನ್ ಪಂಡಿತ. ರಾವಣನನ್ನು ಶಿವನ ಮಹಾಭಕ್ತ ಅಂತ ಕರೆಯಲಾಗ್ತಾ ಇತ್ತು. ಶಿವನನ್ನ ಮೆಚ್ಚಿಸಲು ರಾವಣನು ತನ್ನ ದೇಹದ ನರಗಳನ್ನೇ ಕಿತ್ತು ತಂತಿಗಳನ್ನಾಗಿ ಮಾಡಿ ಸಂಗೀತವನ್ನ ನುಡಿಸಿದನು. ಈ ಸಂಗೀತದೊಂದಿಗೆ ಶಿವನ ಮಹಿಮೆಯನ್ನ ಸ್ತುತಿಸುತ್ತಾ ಶಿವತಾಂಡವ ಸ್ತೋತ್ರವನ್ನ ರಚಿಸಿದನು ಎಂದು ಹೇಳಲಾಗುತ್ತದೆ. ರಾವಣ ಮಹಾಪಂಡಿತ. ಲಂಕಾಪತಿ ರಾವಣ ಅತ್ಯಂತ ಶಕ್ತಿಶಾಲಿ. ಆದರೆ ರಾವಣನನ್ನು ಶ್ರೇಷ್ಠ ವಿದ್ವಾಂಸ ಅಂತಾನೂ ಕರೆಯಲಾಗುತ್ತೆ. ಪುರಾಣಗಳ ಪ್ರಕಾರ ಶ್ರೀರಾಮನು ಲಂಕಾದ ಮೇಲೆ ಆಕ್ರಮಣ ಮಾಡುವ ಮೊದಲು ವಿಜಯವನ್ನು ಸಾಧಿಸಲು ಯಾಗವನ್ನು ಮಾಡಲು ಹೊರಟಾಗ ಮಹಾನ್ ಪಂಡಿತನಿಗಾಗಿ ಹುಡುಕಾಟ ಮಾಡಲು ಪ್ರಾರಂಭಿಸ್ತಾನೆ ಶ್ರೀರಾಮ. ಆಗ ಸುಗ್ರೀವನು ಲಂಕೆಯ ರಾಜನಾದ ರಾವಣನಿಗಿಂತ ಬೇರೊಬ್ಬ ದೊಡ್ಡ ವಿದ್ವಾಂಸನಿಲ್ಲ ಎಂದು ರಾಮನಿಗೆ ಹೇಳ್ತಾನೆ. ಆಗ ರಾವಣನು ಸ್ವತಃ ಶ್ರೀರಾಮನು ಮಾಡಲು ಹೊರಟ ಯಾಗಕ್ಕೆ ಆಹ್ವಾನವನ್ನು ಪಡೆದುಕೊಂಡು ರಾವಣ ಈ ಆಹ್ವಾನಕ್ಕೆ ಒಪ್ಪಿ ಯಾಗವನ್ನು ಪೂರ್ಣಗೊಳಿಸಿದನು ಅಂತ ಹೇಳಲಾಗುತ್ತೆ. ಇನ್ನು ಧರ್ಮಗ್ರಂಥಗಳ ಲೇಖಕ ಈ ರಾವಣ. ರಾವಣ ಲಂಕಾಪತಿ ರಾವಣನು ಅನೇಕ ಪುಸ್ತಕಗಳನ್ನು ಬರೆದಿದ್ದಾನೆ. ರಾವಣ ಶಿವತಾಂಡವ ಸ್ತೋತ್ರವಲ್ಲದೆ ಅಂಕಪ್ರಕಾಶ, ಇಂದ್ರಜಾಲ, ಕುಮಾರತಂತ್ರ, ಪ್ರಾಕೃತ ಕಾಮಧೇನು, ಪ್ರಾಕೃತ ಲಂಕೇಶ್ವರ, ಋಗ್ವೇದ ಭಾಷ್ಯ, ರಾವಣೀಯಂ, ನಾಡಿ ಪರೀಕ್ಷೆ ಮುಂತಾದ ಪುಸ್ತಕಗಳನ್ನೂ ಸಹ ಬರೆಯುವ ಮೂಲಕ ಅವನಲ್ಲಿದ್ದ ಜ್ಞಾನವನ್ನು ಪ್ರಪಂಚದ ಮುಂದಿಟ್ಟಿದ್ದಾನೆ.
ರಾವಣ ಒಬ್ಬ ಉತ್ತಮ ಆಡಳಿತಗಾರ. ರಾವಣ ನಿಸ್ಸಂದೇಹವಾಗಿ ದುರಹಂಕಾರಿ, ಆದರೆ ಅವನು ತನ್ನ ಪ್ರಜೆಗಳಿಗೆ ತುಂಬ ಒಳ್ಳೆಯವನಾಗಿದ್ದ ರಾಜ. ರಾವಣ ತನ್ನ ಸಾಮ್ರಾಜ್ಯದ ಜನರಿಗೆ ಉಚಿತ ಆಸ್ಪತ್ರೆಗಳು, ಉಚಿತ ಶಿಕ್ಷಣ ಮತ್ತು ಇತರ ಅನೇಕ ಸೌಲಭ್ಯಗಳನ್ನು ಉಚಿತವಾಗಿ ಒದಗಿಸುವ ಮೂಲಕ ತನ್ನ ಸಾಮ್ರಾಜ್ಯದ ಜನರ ಮನಸ್ಸಿನಲ್ಲಿ ಪೂಜನೀಯ ಅಂತ ಅನ್ನಿಸ್ಕೊಂಡಿದ್ದ. ಧಾರ್ಮಿಕ ಗ್ರಂಥಗಳ ಪ್ರಕಾರ ರಾವಣನಿಗೆ ರಾಜಕೀಯದ ಬಗ್ಗೆ ಸಾಕಷ್ಟು ಜ್ಞಾನವಿತ್ತು ಮತ್ತು ಅವನು ತಂತ್ರಗಳಿಗೆ ಹೆಸರುವಾಸಿಯಾಗಿದ್ದ. ರಾವಣ ಮರಣಶಯ್ಯೆಯಲ್ಲಿದ್ದಾಗ ಶ್ರೀರಾಮನು ತನ್ನ ಸಹೋದರ ಲಕ್ಷ್ಮಣನನ್ನು ರಾವಣನ ಬಳಿಗೆ ರಾಜಕೀಯದ ಜ್ಞಾನವನ್ನು ಪಡೆಯಲು ಕಳಿಸ್ತಾನೆ. ರಾವಣನು ಲಕ್ಷ್ಮಣನಿಗೆ ರಾಜಕೀಯದ ಅನೇಕ ಆಳವಾದ ರಹಸ್ಯವನ್ನು ಹೇಳ್ತಾನೆ ಮತ್ತು ವಿವರಿಸ್ತಾನೆ ಎನ್ನುವ ಉಲ್ಲೇಖ ನಮಗೆ ಗೊತ್ತಾಗುತ್ತದೆ. ಇದು ಮಹಾನ್ ರಾಕ್ಷಸ ರಾವಣನ ಒಳ್ಳೆಯ ಗುಣಗಳು. ಈ ಮಾಹಿತಿ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.